T R F ಅನ್ನ ವಿದೇಶಿ ಭಯೋತ್ಪಾದಕ ಸಂಘಟನೆ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ. ಅಮೆರಿಕದ ಈ ಒಂದು ನಿರ್ಧಾರವನ್ನ ವಿದೇಶಾಂಗ ಸಚಿವ ಎಸ್ Jaishankar ಅವರು ಉತ್ತಮ ನಿರ್ಧಾರ ಅಂತ ಹೇಳಿ ಸ್ವಾಗತಿಸಿದ್ದಾರೆ. ಹೌದು, ಲಷ್ಕರ್ ಎ ತೊಯ್ಬಾ ಎಲ್ ಇ ಟಿ ಭಯೋತ್ಪಾದಕ ಸಂಘಟನೆಯ ಅಂಗಸಂಸ್ಥೆ ಹಾಗೂ ಪಹಲ್ಗಾಮ್ ದಾಳಿಯ ಹಿಂದಿರುವಂತಹ master mind the Resistance Front T R F ಅನ್ನ ವಿದೇಶಿ ಭಯೋತ್ಪಾದಕ ಸಂಘಟನೆ ಅಂದರೆ ಫಾರಿನ್ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ಹೇಳಿ ಕರೆಯಲಾಗಿದ್ದು, America ಇದನ್ನ ವಿದೇಶಿ ಭಯೋತ್ಪಾದಕ ಸಂಘಟನೆ ಅಂತ ಹೇಳಿ ಕರೆಯುವಂತಹ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಈ ವಿಚಾರವಾಗಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ Jaishankar ಅವರು ಏನು ಹೇಳಿದ್ದಾರೆ ಅಂತಂದ್ರೆ, ಲಷ್ಕರ್ ಎ ತೊಯ್ಬಾ ಎಲ್ ಇ ಟಿಯ ಅಂಗಸಂಸ್ಥೆಯಾದ the resistance front T R F ಅನ್ನ ವಿದೇಶಿ ಭಯೋತ್ಪಾದಕ ಸಂಸ್ಥೆ ಮತ್ತು ವಿಶೇಷವಾಗಿ ಗುರುತಿಸಲ್ಪಟ್ಟಿರುವಂತಹ ಜಾಗತಿಕ ಭಯೋತ್ಪಾದಕ ಗ್ರೂಪ್ ಅಂತ ಹೇಳಿ ಗೊತ್ತುಪಡಿಸಿರೋದಕ್ಕಾಗಿ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಹಾಗೂ ಅಮೆರಿಕದ ವಿದೇಶಾಂಗ ಇಲಾಖೆ ಯು ಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ಗೆ ಧನ್ಯವಾದಗಳು ಅಂತ ಹೇಳಿ ಅವರನ್ನು ಶ್ಲಾಘಿಸಿದ್ದಾರೆ. ಇನ್ನು ಏಪ್ರಿಲ್ ಇಪ್ಪತ್ತ ಎರಡರ ಉಗ್ರ ದಾಳಿಯ ಜವಾಬ್ದಾರಿಯನ್ನು TRF ಹೊತ್ಕೊಂಡಿದೆ. ಇನ್ನು ಭಯೋತ್ಪಾದನೆಗೆ ಶೂನ್ಯ ಸಹಿಷ್ಣುತೆ ಅಂತ ಹೇಳಿ Jaishankar ಅವರು ಬರೆದುಕೊಂಡಿದ್ದಾರೆ. ಇನ್ನು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ನಿನ್ನೆ ಜುಲೈ ಹದಿನೇಳು ತಮ್ಮ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದು, ಇನ್ನು ವಿದೇಶಾಂಗ ಇಲಾಖೆ the resistance front ಅನ್ನ ಗೊತ್ತುಪಡಿಸಿದ ವಿದೇಶಿ ಭಯೋತ್ಪಾದಕ ಸಂಸ್ಥೆ ಅಂತ ಹೇಳಿ, ಹಾಗೆ ವಿಶೇಷವಾಗಿ ಗುರುತಿಸಲ್ಪಟ್ಟ ಜಾಗತಿಕ ಭಯೋತ್ಪಾದಕ ಎಂಬ ಪಟ್ಟಿಗೆ ಸೇರಿಸ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ.